ನಮಸ್ಕಾರ ವೀಕ್ಷಕರೇ, ಸುನೀತಾ ಕಿಚನ್ಗೆ ಸ್ವಾಗತ. ಇವತ್ತು ನಾನು ಅರ್ಶಿನ ಕಡಬು ಮಾಡಾಕತ್ತೀನಿ ನೋಡ್ರಿ. ಅರ್ಶಿನ ಕಡಬ ಯಾಕಂದ್ರೆ ಈಗ ಅರ್ಶಿನ ಎಲೆನೂ ಭಾಳ ಚಂದಾಗಿ ಬೆಳೆದಿರ್ತಾವಲ್ಲ, ಹಚ್ಚ ಹಸರಾಗಿ ಭಾಳ ಚಂದ ಸಿಗುತ್ತಾವ್ರವ. ಹಿತ್ತಲ್ದಾಗ ಹಾಕಿದ್ದೀನಿ ರೀ ನಾನು ಸ್ವಲ್ಪ ಅರ್ಶಿನ. ನಾನು ಅರ್ಶಿನ ಎಲೆ ಇತ್ತಲ್ಲ, ಅದಕ್ಕಾಗಿ ಇವತ್ತು ಅರ್ಶಿನ ಕಡಬು ಮಾಡಿದ್ರೆ ಆಯ್ತು ಅಂಥೇಳಿ ಸ್ವಲ್ಪ ಅಕ್ಕಿ ನೆನೆ ಹಾಕಿದ್ದೀನಿ ನೋಡ್ರಿ ನಾನು. ಅಕ್ಕಿ ನೆನೆ ಹಾಕಿ ಈಗ ಸ್ವಲ್ಪ ಮಿಕ್ಸಿ ಮಾಡ್ಕೊಂಬರೋಣ್ರಿ. ಎಷ್ಟು ಒಂದು 4 ತಾಸು ಅಕ್ಕಿ ನೆನೆದ್ರೆ ಸಾಕ್ರಿ. ಅಷ್ಟು ನುಣ್ಣಗೆ ಮಿಕ್ಸಿ ಮಾಡ್ಕೊಂಬರ್ಬೇಕ್ರಿ ಇದನ್ನು. ಸ್ವಲ್ಪ ರವೆ ರವೆ ಇರ್ತೈತ್ರಿ, ಅಲ್ಲಿವ್ರಿಗೆ ಹಂಗೇನು ಮಾಡೋದು ಬೇಡ್ರಿ. ಭಾಳಟ್ಟು ಸಣ್ಣಗೆ ನಾವು ಹಿಟ್ಟು ಸ್ವಲ್ಪ ನೀರು ಹಾಕಿದ್ರೆ ನಡಿತೈತ್ರಿ. ನಾನು ಸ್ವಲ್ಪ ನೀರು ಹಾಕಿದ್ದೀನಿ ರೀ. ಪೂರ್ತಿ ಹಂಗೆ ಮಿಕ್ಸಿ ಮಾಡ್ಕ್ಯಾರ ಗಟ್ಟಿ ಇಟ್ಕೊಂಡೀವಿ ಅಂದ್ರೆ ಅದು ಕಡುಬು ಸ್ವಲ್ಪ ಬಾಯಾಗ ಹಸಿ ಹಸಿ ಕಚ್ ಕಚ್ ಅನಿಸ್ತೈತ್ರಿ ಅದು. ಹೌದು, ಈಗ ಒಮ್ಮೆ ಮಾಡಿದ್ದೆ ರೀ ನಾನು, ಅದು ಯಾಕೋ ನನಗೆ ಅಷ್ಟೊಂದು ಸರಿ ಬರಲಿಲ್ಲ ರೀ. ಭಾಳ ಹಿಟ್ಟು ಗಟ್ಟಿ ಇಟ್ಕೊಂಡಿದ್ದೆ ರೀ ನಾನು. ಅದಕ್ಕಾಗಿ ಈ ವರ್ಷ ಏನು ಮಾಡಿದೆ ನಾನು, ಸ್ವಲ್ಪ ಹಿಟ್ಟು ತೆಳು ಇಟ್ಕೊಂಡೀನಿ ರೀ. ಈಗ ಕೊಬ್ಬರಿ ತುರಿ ತುರಿದಿಟ್ಟಿದ್ದೆ ರೀ ನಾನು. ಅದ್ರಾಗಿಂದ ಸ್ವಲ್ಪ ಕೊಬ್ಬರಿ ತುರಿ ತೊಗೊಳಕತ್ತೀನಿ ನೋಡ್ರಿ. ನಿಮ್ಗೆ ಎಷ್ಟು ಬೇಕಲ್ಲ ಎಷ್ಟು ನೀವು ನೋಡಿಕೊಂಡು, ನಿಮಗೆ ಎಷ್ಟು ಐತ್ರಲ್ಲ ಮಂದಿ ಎಷ್ಟು ಅದಾರ ಅನ್ನೋದು ನೋಡ್ಕೊಂಡು ಮಾಡಿರಿ. ನಾವು ಸ್ವಲ್ಪ ಜನ ಅದಾರಲ್ಲ, ಹೀಗಾಗಿ ನಾನು ಸ್ವಲ್ಪ ಕೊಬ್ಬರಿ ತುರಿ ಬೆಲ್ಲ ಸೇರ್ಸಾಕತ್ತೀನಿ ನೋಡ್ರಿ ನಾನು. ಈಗ ಸ್ವಲ್ಪ ಕೊಬ್ಬರಿ ತುರಿ ತೊಗೊಂಡಾದ್ಮೇಲೆ ಈಗ ಬೆಲ್ಲ ರೀ ಜಜ್ಜಿ ಇಟ್ಕೊಂಡೀನಿ ರೀ ನಾನು. ಬೆಲ್ಲ ಜಜ್ಜಿ ಇಟ್ಕೊಂಡದ್ದು ಈಗ ಬೆಲ್ಲ ಮಿಕ್ಸ್ ಮಾಡಾಕತ್ತೀನಿ ನೋಡಿರಿ. ಹಸಿ ಕೊಬ್ಬರಿ ಇದು, ಹಸಿ ಕೊಬ್ಬರಿಯಾಗ ಬೆಲ್ಲ ಜಜ್ಜಿ ಹಾಕಾಕತ್ತೀನಿ ನೋಡ್ರಿ ನಾನು. ಬೆಲ್ಲ ಹಾಕಿದಾದ್ಮೇಲೆ ಸ್ವಲ್ಪ ಏಲಕ್ಕಿ ಲವಂಗನೂ ಜಜ್ಜಿ ಸಣ್ಣಗೆ ಮಾಡಿ ಹಾಕಿ ಮಿಕ್ಸ್ ಮಾಡಿದ್ರೆ ನಡೀತೈತ್ರಿ. ಈಗ ಮೊದ್ಲು ಕೊಬ್ಬರಿ ಬೆಲ್ಲ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ ನಾನು. ಕೊಬ್ಬರಿ ಬೆಲ್ಲ ಮಿಕ್ಸ್ ಮಾಡಿದಿಂದ ಆಮೇಲೆ ಏಲಕ್ಕಿ ಹಾಕಿದ್ರೆ ಆಯ್ತು ರೀ. ಇದು ಅರ್ಶಿನ ಕಡಬು ರೀ. ಸೊ ನೆಗಡಿ ಆದಾಗ ಆಯಿತು, ಹಂಗೆ ಸುಮ್ಮನೆ ನೆಗಡಿ ಇಲ್ಲ ಏನಿಲ್ಲ ಅಂದರೂ ನಾವು ಸುಮ್ಮನೆ ತಿನ್ನಾಕಾತು. ಮನ್ಯಾಗ ಮಾಡಾಕತ್ತೀವಪ್ಪ ಅಂದ್ರೆ ಮನ್ಯಾಗ ಎಷ್ಟು ಚಂದ ಘಮ ಬರ್ತೈತೆ ಅಂದ್ರೆ ಇದು ಅರ್ಶಿನ ಎಲಿದು ಅಷ್ಟು ಚಂದ ಘಮ ಬರ್ತೈತೆ ರೀ ಇದು. ಈಗ ಮಿಕ್ಸ್ ಆದಿಂದ ಏಲಕ್ಕಿ ಲವಂಗ ಸ್ವಲ್ಪ ಕುಟ್ಟಿಟ್ಕೊಂಡಿದ್ದೆ ನಾನು. ಈಗ ಅದನ್ನು ಹಾಕಿ ಅದನ್ನು ಸ್ವಲ್ಪ ಮಿಕ್ಸ್ ಮಾಡಾಕತ್ತೀನಿ ನೋಡ್ರಿ ನಾನು. ಬೆಲ್ಲ ಸ್ವಲ್ಪ ಜಾಸ್ತಿನೇ ಹಾಕೀನಿ ರೀ ನಾನು. ಸ್ವಲ್ಪ ಸ್ವೀಟ್ ಜಾಸ್ತಿ ಇದ್ರೆ ತಿನ್ನೋ ಮುಂದೆ ಬಾಯಾಗ ಟೇಸ್ಟ್ ಅನಿಸ್ತೈತೆ ರೀ. ಈಗ ಅರ್ಶಿನ ಎಲೆ ಹರ್ಕೊಂಬರೋಣ್ರಿ. ಈಗ ಹಿತ್ತಲ್ದಾಗ ಹಾಕಿದ್ದಿರಲ್ಲ ನೋಡ್ರಿ ನಾನು. ಹಿತ್ತಲ್ದಾಗ ಒಂದು ಅರ್ಶಿನ ಬೇರು ಹಾಕಿದ್ದಿರಿ ನಾನು. ಅದ್ರಾಗ ನಾ ಇಷ್ಟು ಅರ್ಶಿನದ ಗಿಡ ಒಂದಕ್ಕೊಂದು ಒಂದಕ್ಕೊಂದು ಆ ಥರ ಮರಿಗಳೂ ಎದ್ದವ್ರಿ ಈಗ. ಅದಕ್ಕೆ ಎಳೆಯುವ ನೋಡಿಕೊಂಡು ಒಂದು 3-4 ಎಲೆ ತೊಗೊಳಕತ್ತೀನಿ ನೋಡ್ರಿ ನಾನು. ಕೈಯಾಗ ನಾನು ಚಾಕು ಕತ್ರಿ ಏನೂ ತರಲೇ ಇಲ್ಲರಿ, ಹಂಗೆ ಕೈಲೇನ ಕಟ್ ಮಾಡಕತ್ತೀನಿ ನೋಡ್ರಿ ನಾನು. ಕೈಲೇ ಕಟ್ ಮಾಡಿದ್ರೆ ನೋಡ್ಕೊಂಡು ಕಟ್ ಮಾಡಿದ್ರೆ ಬರ್ತೈತೆ ರೀ. ಆದ್ರೆ ಒತ್ತಿಲಿ ಜೋರಾಗಿ ಎಳೆದ್ರೆ ಮತ್ತು ಗಿಡನ ಇದು ಬಾತ ಆಗಿಬಿಡ್ತೈತೆ ರೀ ಅದು. ನಾ ಹಿಂಗಂತ ಸ್ವಲ್ಪ ನೋಡಿಕೊಂಡು ಎಲೆ ಕಟ್ ಮಾಡ್ಕೊಳಕತ್ತೀನಿ ನೋಡ್ರಿ. ಈಗ ನಾ ಎಳೆ ಇವನ್ನ ತೊಗೊಂಡೀನಿ ರೀ. ಬಲ್ತದ್ದು ಅದಾವ ಕರೆ ರೀ, ಬಲ್ತದ್ದು ತೊಗೊಂಡಿಲ್ಲ, ಒಂದು 3 ಎಲೆ ತೊಗೊಂಡೀನಿ ನೋಡಿರಿ. ಇಷ್ಟ ಸಾಕು. ಮತ್ತು ಅದ್ರಾಗ ಕಟ್ ಮಾಡ್ಕೊಳಕ್ಕೆ ಬರ್ತೈತ್ರಲ್ಲ. ಈಗ ಸ್ವಚ್ಛಗೆ ತೊಳೆದೀನಿ ನೋಡ್ರಿ ಅವನ್ನ. ಈಗ ಸ್ವಚ್ಛಗೆ ತೊಳೆದಾದ್ಮೇಲೆ ಈಗ ಕಟ್ ಮಾಡ್ಕೊಂಡ್ರಿ ಕತ್ರಿಲಿ. ಯಾಕಂದ್ರೆ ಇಷ್ಟು ದೊಡ್ಡ ಇದ್ದು ಅಂದ್ರೆ ದೊಡ್ಡ ಕಡುಬಾದ್ರೆ ತಿನ್ನಕ್ಕೆ ಅಷ್ಟೊಂದು ಸರಿ ಅನ್ಸಂಗಿಲ್ಲ ರೀ. ಹಿಂಗಾಗಿ ದೊಡ್ಡ ಎಲೆಯಾಗ ಮೂರು ಕತ್ರಿಲೆ ಮೂರು ಇದು ಒಂದು ಕಟ್ ಮಾಡ್ಕೊಂಡ್ರೆ, ಇದು ಸಣ್ಣ ಎಲೆ ಐತ್ರಲ್ಲ, ನಡಕ್ಕೆ ಒಂದು ಕಟ್ ಮಾಡಿದ್ರೆ ಸಾಕು ರೀ. ಕಟ್ ಮಾಡ್ಕೊಂಡು ಇಟ್ಕೊಂಡ್ರೆ ಈಗ ಕಡುಬು ಒಳಗೂ ರೀ ಒಂದು ಎರಡು ಥರ ಕಡುಬು ಬರ್ತಾವೆ. ನಮ್ಮ ಕಡೆ ಏನು ನಮ್ಮ ಉತ್ತರ ಕರ್ನಾಟಕದ ಸೈಡ್ ರೀ ಇದು ಕುದ್ಸಿದ ಕಡುಬು ಅಂತೇಳಿ ಮಾಡ್ತಾರೆ ರೀ. ಅದು ಗೋಧಿ ಹಿಟ್ಟಿಲೆ ಮಾಡ್ತಾರೆ, ಉಗ್ಗದ ಮೇಲಿನ ಕಡುಬು ಅಂಥೇಳಿ. ಅದನ್ನು ಅಂದ್ರೆ ಇದಕ್ಕೆ ಅಕ್ಕಿ ಹಿಟ್ಟು ಹಾಕಾಕತ್ತೀವಿ ನಾವು. ಅದಕ್ಕೆ ಏನು ಮಾಡ್ತೇವೆ ರೀ, ಗೋಧಿ ಹಿಟ್ಟಿಲೆ ಹೆಂಗೆ ನಾವು ಚಪಾತಿ ಹಿಟ್ಟು ನಾದಿಟ್ಟಿರ್ತೀವಲ್ಲ, ಚಪಾತಿ ಹಿಟ್ಟು ನಾದಿಟ್ಟು ಅದ್ರಾಗೂ ಹಸಿ ಕೊಬ್ಬರಿ, ಬೆಲ್ಲ, ಹಸಿದು ಹಾಕಿದ್ರು ನಡಿತೈತೆ ರೀ, ಒಣದು ಹಾಕಿದ್ರು ನಡಿತೈತೆ ರೀ. ಅದ್ರಾಗ ಸ್ವಲ್ಪ ಶುಂಠಿ, ಕಾಳು ಮೆಣಸು ಹಾಕ್ಯಾರ ಚಪಾತಿ ಲಟ್ಟಿಸ್ಕೊಂಡ್ರಿ ಅಂದ್ರೆ ಅಚ್ಚು ಇರ್ತೈತ್ರಲ್ಲ, ಅಚ್ಚು ಲಟ್ಟಿಸ್ಕೊಂಡು ಅದ್ರಾಗ ಸ್ವಲ್ಪ ಹಾಕಿ ಕಡುಬು ಏನು ಮಾಡ್ಕೋತಾರಲ್ಲ ಹಂಗೆ ಕಡುಬು ಮಾಡಿ ಅದು ಒಂದು ಬೋಗಣ್ಯಾಗ ನೀರು ಕುದ್ಸಕ್ಕೆ ಹಾಕಿ ಅದು ಮ್ಯಾಲೆ ಒಂದು ಅರ್ವಿ ಕಟ್ಟೋದು ರೀ. ಅರ್ವಿ ಕಟ್ಟಿ ಅದ್ರ ಮೇಲೆ ಉಗ್ಗದ ಮೇಲೆ ಬೇಯಿಸಿದ್ರೆ ಅವು ಕಡುಬು ಚಲೋ ಆಗ್ತಾವೆ ರೀ. ಈಗ ಅಕ್ಕಿ ಹಿಟ್ಟು ತೊಗೊಂಡೇನಿ ನೋಡಿರಿ. ಕಟ್ ಮಾಡಿದಾದ್ಮೇಲೆ ಈಗ ಅಕ್ಕಿ ಹಿಟ್ಟು ನಾನು ಹೇಳಿದ್ರಲ್ಲ, ಸ್ವಲ್ಪ ತಿಳುವನ ಇಟ್ಕೊಂಡೇನಿ ರೀ ನಾನು ಅಂಥೇಳಿ. ಒಬ್ಬೊಬ್ರು ಗಟ್ಟಿ ಇಟ್ಕೋತಾರೆ. ನಾನು ಒಮ್ಮೆ ಗಟ್ಟಿ ಇಟ್ಕೊಂಡು ಮಾಡಿದೆ ರೀ. ನಾನು ಮಾಡಿದ್ರೆ ಯಾಕೋ ಬಾಯಾಗ ಒಂಥರ ನನಗೆ ಟೇಸ್ಟ್ ಅನ್ನಿಸ್ಲಿಲ್ಲ ರೀ ಅವು. ಅದಕ್ಕಾಗಿ ಈ ಸಲ ನಾನು ಹಿಟ್ಟು ಸ್ವಲ್ಪ ತಿಳು ಇಟ್ಕೊಂಡೇನಿ ನೋಡಿರಿ ನಾನು. ಈಗ ಅರ್ಶಿಣ ಎಲೆಗೆ ಅದನ್ನು ಸ್ವಲ್ಪ ಹಿಟ್ಟು, ಅಕ್ಕಿ ಹಿಟ್ಟು ಹಚ್ಚಿದಾದ್ಮೇಲೆ ಈಗ ನಾನು ಕೊಬ್ಬರಿ ಬೆಲ್ಲ ಹಾಕಿಟ್ಕೊಂಡಿದ್ದೆಲ್ಲ ಈಗ ಅದನ್ನು ಹಾಕಾಕತ್ತೀನಿ ನೋಡ್ರಿ ನಾನು. ನಡಕ್ಕೆ ಸ್ವಲ್ಪ ಹಾಕಿದೀವಪ್ಪ ಅಂದ್ರೆ ಮುಗಿದು ಹೋಗಿಬಿಡ್ತೈತೆ ರೀ. ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕಬೇಕು ರೀ ಇದಕ್ಕೆ, ಯಾಕಂದ್ರೆ ಸ್ವೀಟ ಬಾಯಾಗ ಇದ್ರನ ಚಲೋ ರೀ ಇದು. ಇಲ್ಲಕಂದ್ರೆ ಬಾಯಾಗ ಅಕ್ಕಿ ಹಿಟ್ಟನ್ನ ಹಸಿ ಹಸಿ ಅನಿಸಿಬಿಡ್ತೈತೆ ರೀ ಅದು, ತಿನ್ನಕ್ಕೆ ಮಕ್ಕಳು ತಿನ್ನಕ್ಕೆ ನಾಯಕ ಅಂತಾರಲ್ಲ ರೀ. ಹೀಗಾಗಿ ಸ್ವಲ್ಪ ಬೆಲ್ಲ ಜಾಸ್ತಿ ಹಾಕ್ಬೇಕು ರೀ. ಈಗ ನೋಡ್ರಿ, ಅರ್ಶಿಣಕ್ಕೆ ಎಲೆ ಹಿಂಗೆ ಮಡಚಿದ್ರೆ ಮುಗಿದು ಹೋಗಿಬಿಡ್ತೈತೆ ರೀ. ಈಗೆಲ್ಲಾನು ಪ್ಲೇಟಿಗೆ ಹಿಂಗೆ ಮಾಡಿ ಒಂದು ಪ್ಲೇಟ್ನ್ಯಾಗ ತೆಗೆದಿಟ್ಕೊಳ್ಳೋಣ ರೀ. ಈಗ ನೀರು ಕುದ್ಸಾಕಿಟ್ಟೀನಿ ರೀ ನಾನು ಒಂದು ಕುಕ್ಕರ್ನ್ಯಾಗ. ನೀರು ಕುದಿಗೊಡ್ದರೆ ಎಲ್ಲ ಎಲೆಗಳಿಗೂ ನಾವು ಅಕ್ಕಿ ಹಿಟ್ಟು ಹಾಕಿ ಕಡಬುಗಳ ರೆಡಿ ಮಾಡಿ ಇಟ್ಕೊಳ್ಳೋಣ ರೀ. ಒಂದು 10-15 ನಿಮಿಷ ಬೇಸಿ, 15 ನಿಮಿಷ ಬೇಕಾರಿ. 15 ನಿಮಿಷ ನಾವು ಗ್ಯಾಸ್ ಮೇಲೆ ಕುಕ್ಕರ್ ಇದ್ರೊಳಗೆ ಹಾಕಿ ಬಾಯಿ ಮುಚ್ಚಿಗೆ ಮುಚ್ಚಿ ನಾವು ಬೇಯ್ಸಾಕತ್ತೀವಪ್ಪ ಅಂದ್ರೆ ಮನೆ ಎಲ್ಲ ಘಮ ಹಿಡಿದು ಬಿಡ್ತೈತೆ ರೀ ಅರಿಶಿನದ್ದು. ಅಷ್ಟು ಚಂದ ತಿನ್ನೋಕ್ಕಿಂತ ಮೊದಲು ಅದು ಅರಿಶಿನ ಘಮ ಏನು ಬರ್ತೈತ್ರಲ್ಲ, ಅದು ಹೊಟ್ಟೆ ಯಾವಾಗ ತಿಂತೇವೋ ಯಾವಾಗಿಲ್ಲೋ ಅಂಥೇಳಿ ಅಷ್ಟು ವಾಸನೆ ಬಂದು ಬಿಡ್ತೈತೆ ರೀ. ಈಗ ನೋಡಿರಿ, ನೀರು ಕುದಿಯಾಕತ್ತಿದ್ರಲ್ಲ, ಈಗ ಅದ್ರೊಳಗರೆ ಈಗ ಅರ್ಶಿಣದೆಲ್ಲ ನಾನು ಎಲೆಗೆ ಕಡುಬು ಮಾಡಿ ಹಚ್ಚಿ ಇಟ್ಕೊಂಡಿದ್ದೆಲ್ಲ ಈಗ ಅವನ್ನೆಲ್ಲ ಹಾಕಾಕತ್ತೀನಿ ನೋಡ್ರಿ ನಾನು.
ನೀವು ಎಷ್ಟು ಮಾಡ್ತಿರಲ್ಲ ಅವನ್ನ ಒಂದ್ರ ಮೇಲೆ ಒಂದು ಹಿಂಗಿಟ್ಟು ನಾವು ಒಂದು 15 ನಿಮಿಷ ಸಣ್ಣ ಗ್ಯಾಸ್ ಮೇಲೆ ಬೇಯಿಸ್ಕೋಬೇಕಾಕತ್ರಿ. ಸಣ್ಣ ಗ್ಯಾಸ್ ಮೇಲೆ ಬೇಯಿಸ್ಕೊಂಡು ಆದ್ಮೇಲೆ ಈಗ 15 ನಿಮಿಷ ಆಗೈತೆ ನೋಡ್ರಿ. 15 ನಿಮಿಷ ಆದ್ಮೇಲೆ ಈಗ ತೆಗಿಯಾಕತ್ತೀನಿ ನೋಡ್ರಿ ನಾನು. ತೆಗೆದಾದ್ಮೇಲೆ ಸ್ವಲ್ಪ ಆರಿದ್ದಿಂದ ರೀ ಬಿಸಿ ಬಿಸಿ ಇದ್ದಾಗನ ರೀ ಹಿಂಗೆ ನಾವು ಬಿಡಿಸ್ಕೊಂಡು ಅದ್ರ ಮ್ಯಾಲೆ ಸ್ವಲ್ಪ ತುಪ್ಪ ಹಚ್ಕೊಂಡು, ತುಪ್ಪ ಹಾಕೊಂಡು ತಿನ್ನೋರಿದ್ರೆ ತುಪ್ಪ ಹಚ್ಕೊಂಡು ತಿನ್ಬೋದು ರೀ. ನಾನು ತುಪ್ಪ ಹಾಕಿಲ್ಲ ರೀ, ಹಂಗೆ ಯಾರು ಬೇಕಾದ್ರೂ ಹಾಕೊಂಡು ತಿಂತಾರಂಥೇಳಿ ಹಂಗೆ ಈಗ ನಾನು ಪ್ಲೇಟಿಗೆ ಹಾಕಿದ್ದೀನಿ ನೋಡ್ರಿ. ಈಗ ಯಾರೆಲ್ಲ ಹೊಸ್ದಾಗಿ ನನ್ನ ಚಾನಲ್ ನೋಡತ್ರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಚಾನಲ್ ನೋಡಿರಿ, ವಿಡಿಯೋಕ್ಕೊಂದು ಲೈಕ್ ಕೊಡಿರಿ, ಹೆಂಗಾಗೈತೆ ಅಂತೇಳಿ ಕಮೆಂಟ್ ಮಾಡಿ ತಿಳಿಸ್ರಿ. ನಮಸ್ಕಾರ ವೀಕ್ಷಕರೇ.